ಎಲ್ರಿಗೂ ನಮಸ್ಕಾರ. ಇಂದು ನಮಗೆಲ್ಲ ಒಂದು ಸಂತಸದ ವಿಚಾರ ಏನಪ್ಪ ಅಂದರೆ, ಮೊನ್ನೆ ತಾನೇ ಒಂದು ವಾರದ ಹಿಂದೆ ನಡೆದಂಥ ಒಂದು ವಿಭಾಗ ಮಟ್ಟದಲ್ಲಿ ನಮ್ಮ ಮಕ್ಕಳು ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದರು. ಅದೇ ರೀತಿ ಈ ಮೂರು ದಿನಗಳಿಂದ ಬೆಂಗಳೂರಿನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ನಮ್ಮ ಮಕ್ಕಳು ಜಯಶಾಲಿಗಳಾಗಿ ನ್ಯಾಷನಲ್ ಲೆವೆಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇದೆಲ್ಲವೂ ಇದು ನಮಗೆಲ್ರಿಗೂ ಸಹ ಖುಷಿ ತರುವಂಥ ವಿಚಾರ ಆಗಿದೆ. ಆ ಮಕ್ಕಳು ನ್ಯಾಷನಲ್ ಆಟ ಇದು ಗೇಮ್ಸಲ್ಲೂ ಸಹ ಗೆದ್ದು ಬರಲಿ ಅಂತ ನಾವು ಈ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.
ಜನತೆಗೆ ಹಾಗೂ ನನ್ನ ನಮ್ಮ ಸಂಸ್ಥೆಯಾದಂಥ ಎಚ್ ಎಲ್ ಫೌಂಡೇಶನ್ ಮತ್ತು ಮಾತೃ ಪ್ರತಿಷ್ಠಾನದ ಎನ್ ಜಿ ಒಗಳಿಗೆ ಹಾಗೂ ನನ್ನ ಈ ಈ ಕ್ಷೇತ್ರದ ಶಾಸಕರಾದಂಥ ಎಮ್ ಎಲ್ ಎ ಅವರು ಹಾಗೂ ಈ ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷರಾದ ಪದ್ಮನಾಭರವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನನ್ನ ಪ್ರೀತಿಯ ಪೋಷಕರು ಹಾಗೂ ನಮ್ಮ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇಂದು ನಮಗೆಲ್ಲ ಒಂದು ಸಂತಸದ ವಿಚಾರ ಏನಪ್ಪ ಅಂದರೆ, ಮೊನ್ನೆ ತಾನೇ ಒಂದು ವಾರದ ಹಿಂದೆ ನಡೆದಂಥ ಒಂದು ವಿಭಾಗ ಮಟ್ಟದಲ್ಲಿ ನಮ್ಮ ಮಕ್ಕಳು ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದರು. ಅದೇ ರೀತಿ ಈ ಮೂರು ದಿನಗಳಿಂದ ಬೆಂಗಳೂರಿನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ನಮ್ಮ ಮಕ್ಕಳು ಜಯಶಾಲಿಗಳಾಗಿ ನ್ಯಾಷನಲ್ ಲೆವೆಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇದೆಲ್ಲವೂ ಇದು ನಮಗೆಲ್ರಿಗೂ ಸಹ ಖುಷಿ ತರುವಂಥ ವಿಚಾರ ಆಗಿದೆ. ಆ ಮಕ್ಕಳು ನ್ಯಾಷನಲ್ ಆಟ ಇದು ಗೇಮ್ಸಲ್ಲೂ ಸಹ ಗೆದ್ದು ಬರಲಿ ಅಂತ ನಾವು ಈ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.
ಜನತೆಗೆ ಹಾಗೂ ನನ್ನ ನಮ್ಮ ಸಂಸ್ಥೆಯಾದಂಥ ಎಚ್ ಎಲ್ ಫೌಂಡೇಶನ್ ಮತ್ತು ಮಾತೃ ಪ್ರತಿಷ್ಠಾನದ ಎನ್ ಜಿ ಒಗಳಿಗೆ ಹಾಗೂ ನನ್ನ ಈ ಈ ಕ್ಷೇತ್ರದ ಶಾಸಕರಾದಂಥ ಎಮ್ ಎಲ್ ಎ ಅವರು ಹಾಗೂ ಈ ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷರಾದ ಪದ್ಮನಾಭರವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನನ್ನ ಪ್ರೀತಿಯ ಪೋಷಕರು ಹಾಗೂ ನಮ್ಮ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂರು ದಿನಗಳ ಹಿಂದೆ ಡಿವಿಷನ್ ಮಟ್ಟ ನಡೆಯುತ್ತೆ ಬೆಂಗಳೂರಲ್ಲಿ. ಅದರಲ್ಲಿ ವಿಜಯಶಾಲಿಯಾಗಿ ನಾವು ಹೊರಗಡೆ ಬರ್ತೀವಿ. ಆ ನಂತರ ಎರಡು ದಿನಗಳ ಒಂದು ಕಾಲದ ಅವಧಿಗಳಲ್ಲಿ ನಮಗೆ ಒಂದು ಕ್ಯಾಂಪನ್ನು ಮಾಡಿ ಶಿವಮೊಗ್ಗ ಮತ್ತು ನಮ್ಮ ಬೆಂಗಳೂರು ಡಿಸ್ಟಿಕ್ ಟೀಮ್ಗಳನ್ನು ಒಂದು ಕ್ಯಾಂಪನ್ನು ನಡೆಸಿರ್ತೀವಿ ಕೆ ಪಿ ಎಸ್ ಆನೇಕಲ್ ಶಾಲೆಯಲ್ಲಿ. ಅದರಲ್ಲಿ ಇವತ್ತು ನಡೆದಂಥ ಒಂಬತ್ತನೇ ತಾರೀಕಿನ ಒಂಬತ್ತರಿಂದ ಹನ್ನೊಂದನೇ ತಾರೀಕುವರೆಗೂ ನಡೆದಂಥ ಒಂದು ಸ್ಟೇಟ್ ಲೆವೆಲ್ ಮ್ಯಾಚ್ನಲ್ಲಿ ನಮ್ಮ ಆನೇಕಲ್ನ ಕೆ ಪಿ ಎಸ್ ಶಾಲೆಯ ಮಕ್ಕಳು ಒಂದು ಉತ್ತಮದ ರೀತಿಯಲ್ಲಿ ಎರಡನೇ ಸ್ಥಾನವನ್ನು ಪಡೆದು ನ್ಯಾಷನಲ್ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಯಲ್ಲಿ ನನಗೆ ತುಂಬ ಸಹಕಾರವಾದಂಥ ನಮ್ಮ ಎಲ್ಲ ಪೋಷಕರು ಹಾಗೂ ನಮಗೆ ಗಂಗಾ ಮೇಡಮ್ ಅಂದ್ಬಿಟ್ಟು ಲಾಯರ್ ಆಗಿರ್ತಾರೆ, ಅವರು ಕೂಡ ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಕಾರ ಮಾಡಿರ್ತಾರೆ. ಅದ್ರ ಜೊತೆಯಲ್ಲಿ ರೂಪಾ ಅವರಾಗಿರ್ಬೋದು, ಬಾಬು ಸರ್ ಆಗಿರ್ಬೋದು, ನಮ್ಮ ಸುಗುಣ ಮೇಡಮ್ ಆಗಿರ್ಬೋದು, ನಮ್ಮ ಶಾಲೆಯ ಪ್ರಾಂಶುಪಾಲರಾದಂಥ ಆಗಿರ್ಬೋದು, ಪದ್ಮಾವತಿ ಮೇಡಮ್ ಆಗಿರ್ಬೋದು, ಹಾಗೂ ನಮ್ಮ ಕ್ಷೇತ್ರ ಶಿಕ್ಷಕರ ನಮ್ಮ ಬಿ ಒ ಸಾಹೇಬರಾಗಿರ್ಬೋದು, ಗುರುಮೂರ್ತಿ ಸರ್ ಆಗಿರ್ಬೋದು, ಆಮೇಲೆ ಟಿ ಪಿ ಒ ಅವರು ರಾಜಪ್ಪ ಸರ್ ಆಗಿರ್ಬೋದು, ದೈಹಿಕ ಶಿಕ್ಷಣ ಅಧ್ಯಕ್ಷರಾದಂಥ ಗೋಪಾಲ್ ಸರ್ ಅವರು ಆಗಿರ್ಬೋದು, ಆಮೇಲೆ ಶಂಕರ್ನಾಗ್ ಸರ್ ಅವರು, ಹಲವಾರು ಹಲವಾರು ಟೀಚರ್ಸ್ಗಳು ಎಲ್ಲ ಎಲ್ಲರ ಸಹಕಾರದಿಂದ ಇವತ್ತು ನಾವು ಆ ಒಂದು ಹೆಮ್ಮೆಯ ಒಂದು ವಿಚಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಳ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಈ ಮಕ್ಕಳು ನ್ಯಾಷನಲ್ ಕರ್ನಾಟಕ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದು ಬಂದು ಇದೇ ತಿಂಗಳಲ್ಲಿ ಮಹಾರಾಷ್ಟ್ರಲ್ಲಿ ನಡೆಯುತ್ತೆ. ಅದು ಆ ಮ್ಯಾಚ್ಗೆ ಆಯ್ಕೆ ಆಗಿರ್ತಾರೆ. ಅದ್ರ ಜೊತೆಯಲ್ಲಿ ನಾನು ಕೂಡ ಕರ್ನಾಟಕ ಕೋಚಾಗಿ ಸೆಲೆಕ್ಷನ್ ಆಗಿರ್ತೀನಿ. ಅದಕ್ಕೆ ಕಮಿಟಿ ಆಗಿದ್ದಂಥ ಬೆಂಗಳೂರು ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ಸ್ಟೇಟ್ ಲೆವೆಲ್ ಮ್ಯಾಚಲ್ಲಿ ನಮ್ಮದು ಸೆಕೆಂಡ್ ಪ್ಲೇಸ್ ಆಯಿತು. ಇನ್ನು ನ್ಯಾಷನಲ್ಸಲ್ಲಿ ನಾವು ಮೆಡ್ಲ್ ಮಾಡಬೇಕಂತ ನಮ್ಗೆ ಆಸೆ ಇದೆ. Thank you.
District level ಆಡಿ ಮಕ್ಕಳು ವಿನ್ ಮಾಡಿದರು. ನಮ್ಮ ಎ ಎಸ್ ಬಿ ಸ್ಕೂಲ್ನ ಸರ್ಕಾರಿ ಮಕ್ಕಳು ಮುಂದಿನ ನ್ಯಾಷನಲ್ಲಿಗೆ ಸೆಲೆಕ್ಟ್ ಆಗಿದ್ದಾರೆ. ಅವ್ರಿಗೆ ಶುಭವನ್ನು ಕೋರುತ್ತಿದ್ದೇನೆ.